ಇವತ್ತು ಸಕಲೇಶ್ಪುರದಲ್ಲಿ ಒಂದು ಖುಷಿಯ ವಿಚಾರ ಏನಪ್ಪಾ ಅಂದ್ರೆ, ನಮ್ಮ ರಾಜ್ಯದ ದೊರೆ, ನಮ್ಮ ನಾಡಿನ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ನಮ್ಮ ಸಕಲೇಶ್ಪುರಕ್ಕೆ ಆಗಮಿಸ್ತಾ ಇದ್ದಾರೆ. ಅದರಲ್ಲೂ ಅವರು ಮುಖ್ಯಮಂತ್ರಿಗಳಾದ ಮೇಲೆ ಇದು ಎರಡನೇ ಬಾರಿ ನಮ್ಮ ಸಕಲೇಶ್ಪುರಕ್ಕೆ ಆಗಮಿಸ್ತಾ ಇರೋದು ನಮ್ಮೆಲ್ಲರಿಗೂ ಖುಷಿ ಕೊಡುವಂತ ವಿಚಾರ. ಅವರು ಇದೇ ತಿಂಗಳು, ನಾಡಿದ್ದು 6ನೇ ತಾರೀಕು ಅನ್ಸುತ್ತೆ, 6ನೇ ತಾರೀಕು ಎತ್ತಿನಹೊಳೆಯ ಪ್ರಾಜೆಕ್ಟ್ ಏನು ಇಲ್ಲಿವರೆಗೂ ನಡೀತಾ ಇತ್ತು, ಅದರ ಉದ್ಘಾಟನೆಗೆ ಬರ್ತಾ ಇದ್ದಾರೆ. ಅದರ ಕೆಲಸ ಸಂಪೂರ್ಣವಾಗಿ ಆಗಿರುತ್ತೆ. ಅದರ ಒಂದು ಉದ್ಘಾಟನೆಗೆ ಅವರು ಬರ್ತಾ ಇರ್ತಾರೆ. ಬರೋದೆಲ್ಲ ಓಕೆ. ಇಲ್ಲಿ ವಿಷಯ ಏನಪ್ಪಾ ಅಂದ್ರೆ, ರಾಜ್ಯದ ಮುಖ್ಯಮಂತ್ರಿಗಳು ನಮ್ಮ ಸಕಲೇಶ್ಪುರಕ್ಕೆ ಬರ್ತಾ ಇದ್ದಾರೆ. ನಮ್ಮ ರೈತರು ಭಾರಿ ದೊಡ್ಡತನದಿಂದ, ಉದಾರ ಮನಸ್ಸಿನಿಂದ ನಮ್ಮ ಮಲೆನಾಡು ಭಾಗದ ರೈತರು ಇವತ್ತು ಎತ್ತಿನೊಳೆ ಪ್ರಾಜೆಕ್ಟಿಗೆ ಕುಡಿಯೋ ನೀರಿಗೆ ತಗೊಂಡು ಹೋಗ್ತೀವಿ ಅಂತ ಬಂದು ಸರ್ಕಾರ ಅಂಗಲಾಚಿ ಕೇಳ್ಕೊಂಡಾಗ ನಮ್ಮ ರೈತರು ಯಾವುದೇ ಒಂದು ಮಾತನ್ನು ತುಟುಕ್ ಪಿಟುಕ್ ಅಂದಲೇ ನಮ್ಮ ಮಲೆನಾಡು ಭಾಗದ ರೈತರು ಇವತ್ತು ನೀರು ತಗೊಂಡೋಗೋದಕ್ಕೆ ಅವಕಾಶ ಮಾಡಿಕೊಟ್ರು. ಆದ್ರೆ ನೀವುಗಳು ಮಾಡ್ತಾ ಇರೋದು ಎಂತ ಒಂದು ದೌರ್ಜನ್ಯ ಅಂದ್ರೆ, ರೈತರುಗಳ ಮೇಲೆ ಕನಿಷ್ಠ ಸೌಜನ್ಯಕ್ಕೋಸ್ಕರನಾದ್ರೂ ನಾವು ನೀರು ಕೇಳಿದಾಗ ನೀವು ನೀರು ಕೊಟ್ಟಿದ್ದೀರಾ. ಕೋಲಾರಕ್ಕಿರ್ಬೋದು, ದೊಡ್ಡಬಳ್ಳಾಪುರಕ್ಕಿರ್ಬೋದು, ಅಥವಾ ಇತರೆ ಅರಸೀಕೆರೆಗಿರ್ಬೋದು, ಪ್ರತಿಯೊಂದು ಭಾಗಕ್ಕೂ ನೀರು ತಗೊಂಡೋಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ನಿಮ್ಮನ್ನ ನಾವು ಕನಿಷ್ಠ ಪಕ್ಷ ಸೌಜನ್ಯಕ್ಕೋಸ್ಕರನಾದ್ರೂ ಈ ಎತ್ತಿನೊಳ ಪ್ರಾಜೆಕ್ಟ್ಗೆ ಏನೊಂದು ಜಮೀನ ಬಿಟ್ಕೊಟ್ರಲ್ಲ, ಆ ರೈತರನ್ನಾದ್ರೂ ನಾವು ಬರ್ತಾ ಇದೀವಿ, ಮುಖ್ಯಮಂತ್ರಿಗಳು ನೀವು ಸಹ ಬನ್ನಿ, ಅನುಕೂಲ ಮಾಡಿಕೊಟ್ಟಿದ್ದೀರಾ, ಇವತ್ತು ನಿಮ್ಮಿಂದ ನಾವು ನೀರ್ ತಗೊಂಡು ಹೋಗ್ತಿದೀವಿ ಅನ್ನೋ ಕನಿಷ್ಠ ಸೌಜನ್ಯಕ್ಕೋಸ್ಕರ ಆ ರೈತರುಗಳನ್ನ ಕರೆದಿದ್ದೀರನ್ರಿ ಈ ಕಾರ್ಯಕ್ರಮಕ್ಕೆ? ಯಾರಿಗೂ ತಿಳಿಸಿಲ್ಲ, ಯಾರನ್ನೂ ಕರೆಯಲ್ಲ. ಯಾಕೆ ಕರಿಬೇಕು? ನೀವು ಕೊಟ್ಟಂತ ಹಣನ ಏನು ಫ್ರೀಯಾಗಿ ಬಿಟ್ಕೊಟ್ಟಿಲ್ಲ ನಮ್ಮ ರೈತರು. ಹೌದು, ಒಪ್ಕೊಳ್ತೀವಿ, ನೀವು ಹೇಳ್ಬೋದು ನಾವೇನು ಫ್ರೀಯಾಗಿ ಬಿಟ್ಕೊಟ್ರಿ, ಅವರೇ ನಮಗೆ ಫ್ರೀಯಾಗಿ ಬಿಟ್ಕೊಟ್ಟಿಲ್ಲ, ದುಡ್ಡು ಕೊಟ್ಟಿದೀವಿ ಸರ್ಕಾರದಿಂದ ಬಿಟ್ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಆದ್ರೆ ನಮ್ಮ ರೈತರು ನೀವು ಕೊಟ್ಟಂತ ಹಣನ ಭಿಕ್ಷೆಯ ರೂಪದಲ್ಲಿ ಯಾವುದೇ ತರ ಡಿಮ್ಯಾಂಡ್ ಮಾಡ್ದಲೆ ನೀವು ಕೊಟ್ಟಷ್ಟು ಹಣನ, ನೀವು ಕುಡಿಯೋ ನೀರಿಗೋಸ್ಕರ ಜಾಗ ಕೇಳ್ತಾ ಇದ್ದೀರಾ, ನಾವು ಬಿಟ್ಕೊಡ್ತೀವಿ ಅಂತೇಳಿ ಉದಾರ ಮನಸ್ಸಿನಿಂದ ಬಿಟ್ಕೊಟ್ಟಿದ್ದಾರೆ. ಕನಿಷ್ಠ ಪಕ್ಷ ಸೌಜನ್ಯಕ್ಕೋಸ್ಕರ ನೀವು ಅವರನ್ನ ಕರಿಬೇಕು. ಈ ಕಾರ್ಯಕ್ರಮಕ್ಕೆ ಮೊದಲನೇ ಆದ್ಯತೆ ನಮ್ಮ ಮಲೆನಾಡು ಭಾಗದ ಏನು ಜಮೀನು ಹೋಗಿದೆ ಆ ರೈತರಿಗೆ ಅವಕಾಶ ಕಲ್ಪಿಸ್ಕೊಡ್ಬೇಕು. ಇಲ್ಲಿಯ ನಮ್ಮ ಸಕಲೇಶ್ಪುರ ಭಾಗದ ಕಾಂಗ್ರೆಸ್ನವರು ಏನಿದಿರಲ್ಲ ಇವತ್ತು, ನೀವಾದರೂ ಸಹ ಇದನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ಇಲ್ಲ ಉಸ್ತುವಾರಿಗಳ ಗಮನಕ್ಕೆ ತರ್ಬೋದಿತ್ತಲ್ವಾ? ಇವತ್ತು ಎಲ್ಲೋ ಹೊಳೆನರಸೀಪುರದವರು, ಎಲ್ಲೋ ಅರ್ಕಲ್ಗೋಡವರು, ಎಲ್ಲೋ ಅರಸೀಕೆರೆಯವರು ಬಂದ್ಬಿಟ್ಟು ಇವತ್ತು ಇಲ್ಲಿ ಕೂತ್ಕೊಂಡು ಮೀಟಿಂಗ್ ಮಾಡ್ತಾರೆ. ಮೀಟಿಂಗ್ ಮಾಡ್ಬಿಟ್ಟು ಈ ಕಾರ್ಯಕ್ರಮನ ಫಿಕ್ಸ್ ಮಾಡ್ತಾರೆ. ಫಿಕ್ಸ್ ಮಾಡ್ಬಿಟ್ಟು ಮಾಡ್ತಾರೆ. ಇಲ್ಲಿ ಅವರಿಗೆ ಒಂದು ಸಣ್ಣ ಮಾಹಿತಿನಾರ ಇದೆಯಾ? ಸಂಘ ಸಂಸ್ಥೆದವ್ರನ್ನ ನೀವು ಕರೆದಿದ್ದೀರಾ? ಸಂಘ ಸಂಸ್ಥೆಗಳನ್ನ ಕರೆದಿದ್ದೀರಾ ನೀವು?
ಯಾವುದೇ ಕಾರಣಕ್ಕೂ ನೀವು ಕರೆದಿಲ್ಲ. ನೀವು ಕರೆದು ನಿಮ್ಮ ಗೌರವವನ್ನು ಉಳಿಸ್ಕೋಬೇಕಿತ್ತು. ಸಂಘ ಸಂಸ್ಥೆಯವ್ರನ್ನ ಬೇಡ, ಯಾಕೆ ಕರಿತೀರಾ? ಸಂಘ ಸಂಸ್ಥೆಯವ್ರನ್ನ ಯಾಕೆ ಕರಿಬೇಕು? ಬೇಡ, ಬಿಟ್ಟಾಕಿ. ನೀವು ಇವತ್ತು ರೈತರನ್ನ ಕರಿಬೇಕಿತ್ತು, ಕರೀಲಿಲ್ಲ, ಕರಿತಾ ಇಲ್ಲ, ಬಿಟ್ಟಾಕಿ. ನೀವು ಬರ್ತಾ ಇರೋದು ಗೌರಿ ಹಬ್ಬದ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರೇ, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರೇ, ನೀವು ಈ ನಾಡಿನ ದೊರೆ. ಈ ಹಿಂದೆ ಏನು ರಾಜರು ಅಂತಿದ್ವಲ್ಲ, ಆ ರಾಜರ ಸ್ಥಾನ ನಿಮಗೆ ಕೊಟ್ಟಿರೋದು ಮುಖ್ಯಮಂತ್ರಿಗಳಿದ್ದೀರಾ. ನಮ್ಮ ಮಲೆನಾಡಿನ ಭಾಗದ ಜನ ನೀವು ಬರುವ ಒಂದು ಬರುವಿಕೆನಲ್ಲಿ ಕಾಯ್ತಾ ಇದ್ದಾರೆ. ನಾವು ಸ್ವಾಗತವನ್ನು ಕೋರ್ತೀವಿ ನಿಮಗೆ. ನೀವು ಬರುವುದು ಗೌರಿ ಹಬ್ಬದ ಸಮಯದಲ್ಲಿ ಮಲೆನಾಡು ಭಾಗದ ರೈತರಿಗೆ ನೀವು ಬಾಗಿಣನ ಹಿಡ್ಕೊಂಡು ಬರಬೇಕು. ಬಾಗಿಣದ ರೀತಿನಲ್ಲಿ ಏನು ಉಡುಗೊರೆನ ತರ್ತೀರಾ ಮಲೆನಾಡು ಭಾಗದ ಜನತೆಗೆ ಅನ್ನೋದನ್ನ ನಾವು ಕಾಯ್ತಾ ಇರ್ತೀವಿ. ದಯವಿಟ್ಟು ಸಿದ್ದರಾಮಯ್ಯನವರೇ, ನೀವು ಮಲೆನಾಡು ಭಾಗದ ಜನತೆಗೆ ಯಾವ ಪ್ಯಾಕೇಜ್ನ ಹಿಡ್ಕೊಂಡು ಬರ್ತೀರಾ, ಯಾವ ಒಂದು ಉಡುಗೊರೆನ ಹಿಡ್ಕೊಂಡು ಬರ್ತೀರಾ ಗೌರಿ ಹಬ್ಬದಲ್ಲಿ, ಯಾವ ಒಂದು ಬಾಗಿಣನ ಹಿಡ್ಕೊಂಡು ಬರ್ತೀರಾ ಅಂತ ನಾವು ಕಾಯ್ತಾ ಇದ್ದೀವಿ. ದಯವಿಟ್ಟು ಮಲೆನಾಡು ಭಾಗದ ಜನಕ್ಕೆ ಅನ್ಯಾಯನ ಮಾಡಬೇಡಿ. ನಿಮ್ಮ ಬರುವಿಕೆಗೆ ನಾವೆಲ್ಲ ಕಾಯ್ತಾ ಇದ್ದೀವಿ, ಸ್ವಾಗತ ಕೋರ್ತೀವಿ. ಬನ್ನಿ, ದಯವಿಟ್ಟು ದೊಡ್ಡ ಮಟ್ಟದಲ್ಲಿ ಯಾವ್ದಾರು ಒಂದು ರೀತಿಯಲ್ಲಿ ಒಂದು ಉಡುಗೊರೆನ ಮಲೆನಾಡು ಭಾಗದ ರೈತರಿಗೆ ಕೊಟ್ಟು ಹೋಗಿ ಅಂತ ಹೇಳಿ ಈ ಮುಖಾಂತರ ನಾನು ನಿಮ್ಮನ್ನ ಕೇಳ್ಕೊಳ್ತೀನಿ ಸಿದ್ದರಾಮಯ್ಯನವರೇ. ನಮಸ್ತೆ.